ಅಲ್ಲ, ನೆನೆ ತಾನೇ 15 ಕಾಯಿದು ಎಣ್ಸ್ಕೊಂಡೋಗಿನಿ, ಇದೇನು ನಾಲ್ಕೇನ ಕಾಣ್ತಾ ಕೂತವೆಲ್ಲ? ಹಾಂ, ಸಂತೆ ಕಿತ್ಕೋಗದ ಇವತ್ತು, ಸಂತೆ ಕೊಟ್ಟು ಕಳ್ಸದ ಅನ್ಕೊಂಡೀನಿ. 15 ಕಾಯಿ ನೆನೆ ತಾನೇ ಎಣ್ಸ್ಕೊಂಡೋಗಿನಿ, ಇವೇನು ಬರೀ ನಾಲ್ಕೇನ ಕಾಣ್ತಾವಲ್ಲ? ಯಾವ ಕಿತ್ಕೋದ್ಲು, ಯಾವ ಗುಡ್ಸಡೆ ಕಿತ್ಕೋದ್ಲು ಅಂತ ಲೋಪನ್ ಮಾಡ್ಯಾರು. ನೆನ್ನೆ ಸಣ್ಣ ಗಂಟೆ ಇದ್ನಲ್ಲ, ಯಾವಳು ಬಂದಿತ್ತಿಲ್ಲ, ಈ ಒತ್ತರ ಕಿತ್ಕೋಗರಲ್ಲ ಲೋಪನ್ ಮುಂಡ್ಯಾರ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಏನಕ್ಕ ಮಾಡ್ತಾ ಇದೀರಿ? ನಮಗೊಂದಿಟ್ಟು ಕೊಡಕ್ಕ ಸೋರೆಕಾಯ. ಏ ಪಲ್ಯನಾರು ಮಾಡೋದು ಸುಮಾರು ದಿನ ಆಗದೆ, ಕೊಡಕ್ಕ ನಮ್ಗೊಂದೆರಡು. ಅಲ್ಲಕ್ಕಂತಾಯಿ, ನೆನ್ನೆ ತಾನೇ ಒಂದು 15 ಕಾಯಿ ಬಿಟ್ಟವೆ, ನಾನು ಎಣ್ಸ್ಕೋಗಿನಿ. ಇವತ್ತು ಸಂತೆಗಾರ ಕೊಟ್ಟು ಕಳ್ಸದ ಭಾನುವಾರ ಸಂತೆಗೆ ಅಂತವ. ಹಾಂ, ಬೀಳ್ಕರೆ ಹೊತ್ತಿಗೆ ಮಾಡೋರಲ್ಲ ತಾಯಿ. 15 ಕಾಯಿ ಇದ್ದಕ್ಕಂತಾಯಿ, ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಇದ್ದು. ಈಗ ನೋಡಿದ್ರೆ ಬರೀ ನಾಲ್ಕೇ ನಾಲ್ಕು ಕಾಣ್ತಾವಲ್ಲ ತಾಯಿ. ಹಾಂ, ಏನು ಬಂದಿದೆ ತಾಯಿ ಇವ್ರು ಬಾಯ್ ಮಾಡಕ್ಕವ್ರಿಗೆ? ದಿನ ಹಿಂಗೆ ಮಾಡ್ತಾರಲ್ಲ ತಾಯಿ. ನೆನ್ನೆ ಸಂಜೆ ಗಂಟೆ ಕಾಯ್ಕೊಂಡು ಕೂತೀನಿ ಇಲ್ಲೇ, ಎಲ್ಲ ಇಲ್ಲೇ ಇದ್ದು. ಈಗ ಬರೋ ಹೊತ್ತಿಗೆ ಆಲೆ ಒಂದು ಬರೀ ನಾಲ್ಕೇ ನಾಲ್ಕು ಬಿಟ್ಟು ಎಲ್ಲ ಕಿತ್ಕೊಬರಲ್ಲ ತಾಯಿ. ಎಂತ ಗತ್ಕೆ ಕುಡ್ಸಟ್ಟಿರ್ಬೇಕಿಲ್ಲಿ, ಸೂಪರ್ ಕುಡ್ಸಟ್ಟಿರು. ಹೌದಕ್ಕ, ಎಲ್ಲ ಕಿತ್ಕೊಂಡು ತೆಗಿದಾರ, ಬರೀ ನಾಲ್ಕೇ ನಾಲ್ಕು ಕಾಣ್ತಾವಲ್ಲ ಅಂತಾನೆ. 15 ಕಾಯಿ ಬಿಟ್ಟಿರ್ಬೇಕಾ? ನಾನು ನೋಡಿಲ್ಲ ಕನಕ, ನಾನು ಈ ಕಡೆಗೆ ಬಂದೇ ಇಲ್ಲ. ನಾನು ಈಗ ರೋಡಲ್ಲಿ ಹೋಯ್ತಿಂದ್ರೆ ನೀವು ಕಂಡಲ್ಲ ಅಂದ್ಬಿಟ್ಟು ಹೆಂಗೆ ಎರಡು ಸೋರೆಕಾಯಿನಾರ ಕಿತ್ಕೊಂಡು ಹೋಗೋದು, ಭಾಳ ದಿನ ಆಗದೆ, ಪಲ್ಯನಾರ ಮಾಡಿಲ್ವಲ್ಲ, ಮಾಡದ ಅನ್ಕೊಂಡು ತಗೊಂಡು ಹೋಗೋದ ಅಂತ ಬಂದೀನಿ. ಇದೇನಕ್ಕ ಹಿಂಗೆ ಅಂತಿದ್ರಿ? ಎಲ್ಲ ಕತ್ಕೊಂಡು ಹೊಟ್ಟೋಗಿದಾರ. ಅದೆಂತ ಗೊತ್ಕ ಜನ ಕಲ್ಲಿರೋರು. ಹಾಂ, ಪಾಪ ನೀರು ಸಾಕಿ ಬೆಳೆಸಿದಿರಿ, ಈಗೆಲ್ಲ ಕಿತ್ಕೋಗೋರೆ ಅಂತೀರಲ್ಲ. ಉಗ್ಯಕ್ಕ ಚೆನ್ನಾಗಿ ಲೋಪ ಮಾಡೋರ್ಗೆ ಬರೀ ಎಲ್ಲ ಬರೀ ಕದೀದೆ ಕದೀದೆ ಮಾಡ್ತಾರೆ. ಎಂತ ಗತ್ಕೆಟ್ ಕುಡ್ಸಟ್ಟಿದ್ದಾರೆ ತಾಯಿಲಿ ಲೋಪರ್ ಮಾಡ್ಯಾರು, ಕಿತ್ತೋದ್ ಮಾಡ್ಯಾರು, ಜಾಕೆಟ್ ಮಾಡ್ಯಾರ, ಲೋಪರ್ ಮಾಡ್ಯಾರ. ಯಾಕೆ ಗುಡ್ಸಟಿ ಕಿತ್ಕೋಗಿದ್ದಾಳು? ಹಾಂ, ಯಾವ ಲೋಪರ್ ಮಗ ಕಿತ್ಕೋದ ಅಂತ ನೆನೆ ತಾನೆ ನೋಡ್ಕೊಂಡು ಹೋದ್ನಲ್ಲ. 15 ಸಾವಿರ ಇದ್ವಲ್ಲ, ಹಾಂ, 15 16 ಇದು. ಈಗ ನೋಡೋದು ನಾಲ್ಕೇ ಕಾಣ್ತಾವಲ್ಲ. ಲೋಪರ್ ಮಾಡ್ಯಾರ, ಯಾಕೆ ಗುಡ್ಸಟಿ ಕಿತ್ಕೋಗಿದ್ದಾಳು ಜಾಕೆಟ್ ಮಾಡ್ಯಾರ. ನನ್ನ ಕಣ್ಣು ಕಂಡುಬಿಟ್ರೆ ಮಾತ್ರ ಲೋಪರ್ ಗುಡ್ಸಟಿಗೆ ಹಬ್ಬ ಕಾಣಿಸ್ಬಿಡ್ತೀನಿ ಜಾಕೆಟ್ ಮಾಡ್ಯಾರ್ಗೆ, ಕಿತ್ತೋದ್ ಮಾಡ್ಯಾರ. ಹಾಂ, ನೆನ್ನೆ ಸಂಜೆ ಗಂಟೆ ಸಾಕಿವ್ನಿ, ನೆನ್ನೆ ಗಂಟನ ಸಾಕಿ ಇವತ್ತು ಸಂತೆಗಾರ ಕೊಟ್ಟು ಕಳ್ಸದ ಅಂದ್ಬಿಟ್ಟು ನಾನು ಕಿತ್ಕೋಗದ ಅಂತ ಬಂದ್ರೆ ನಾಲ್ಕೇನ ಕಾಣ್ತಾವಲ್ಲ. ಎಷ್ಟು ನೀರು ಸಾಕಾಗಿದ್ರಿ ಗುಡ್ಸಟಿರ ನೀವು? ಲೋಪರ್ ಮಾಡ್ಯಾರ, ಯಾಕೆ ಗುಡ್ಸಟಿ ಕಿತ್ಕೋಗಿದಳು ಜಾಕೆಟ್ ಗುಡ್ಸಟಿರ ಕಿತ್ತೋದ್ ಮಾಡ್ಯಾರ. ಕೈ ಸಿಕ್ಬಿಟ್ರೆ ನೋಡ್ರಿ ನಿಮ್ಗೆ ಹೆಂಗ್ ಮಾಡ್ತೀನಿ ಅಂತ. ಲೋಪರ್ ನನ್ನ ಮಗ ಯಾವ ನನ್ನ ಮಗ ಕಿತ್ಕೊಂಡ ಕಾಣಲ್ಲ ಲೋಪರ್ ನನ್ನ ಮಕ್ಕಳು. ಅಲ್ಲ ಕನಕ, ಚಿಕ್ಕದ್ರಿಂದ ಪಾಪ ಇಷ್ಟೆಲ್ಲ ಮಾಡಿ ಸಾಕಿದಿರಿ. ಹಾ, ಮಕ್ಕಳು ಸಾಕಂಗೆ ಇಷ್ಟು ದೊಡ್ಡಕ್ಕಾಗಂಟ ನೋಡ್ಕೊಂಡಿದಿರಿ. ಈಗ ಕುಯ್ಕೊಳ ಕಾಲದಲ್ಲಿ ಸೋರೆಕಾಯಿ ಎಲ್ಲ ಕಿತ್ಕೋರಲ್ಲಕ್ಕ, ಎಂತ ಜಾಕೆಟ್ ಜನ ಮಕ್ಕಳಿರೋರು. ಹಾ, ಎಲ್ಲ ತಾವ್ ಹಿಂಗೆ ಮಾಡ್ತಾರಲ್ಲಕ್ಕ. ನಮ್ಮ ತಾವ್ ಇತ್ಲಲ್ಲ ಹಂಗೆ ಕನಕ, ಹೊಲ್ತಾವ್ ಹಂಗೆ ಹೀರೆಕಾಯಿ ಹಾಕಿವಿ, ಹೀರೆಕಾಯಿ ಎಲ್ಲ ಕತ್ಕೊಂಡೋಗೋರೆ. ಈಗ ಏನು ಬಿಟ್ಕೊಡಿಕ ಕನಕ, ಮನೆ ತಾವು ಒಂದು ಕಾಯಿ ಕಸಿ ಏನು ಬಿಟ್ಕೊಡಿಕಲ್ಲ, ಎಲ್ಲ ಕಿತ್ಕೊಂಡು ಹೋಗ್ತಾರೆ ಕನಕ. ಹೆಂಗಕ್ಕ ನೋಡ್ಕೊಳ್ಳೋದು? ಒಂದೇ ಸಮ ಕುತ್ಕೊಳಕದ ಇವ್ರು ಕಾಯ್ಕಂದು ಹೊಟ್ಟೆ ತಾವು ಕುತ್ಕೊಳಕದಕ್ಕ. ಈ ಜಾಕೆಟ್ ನನ್ನ ಮಕ್ಳು ಎಲ್ಲ ತಾವು ಕತ್ಕೊಂಡ್ ಕತ್ಕೊಂಡ್ ತಿಂತಾರಲ್ಲ, ದುಡ್ಡು ಕೊಡ್ತೀನಿ ರೋಗ ಅವ್ರಿಗೆ. ಹಾ, ಅಲಕಂತಾಯಿ, ನಿನ್ನೆ ತಾನೇ ಈ ಸಂಜೆ ಗಂಟೆ ಕಂತಾಯಿ 6:30 7 ಗಂಟೆ ಗಂಟೆ ಇಲ್ಲೇ ಇದ್ದೋಗಿನಿ. ಹಾ, ಬೆಳ್ಕರೆ ಹೊತ್ತಿಗೆ ಕಿತ್ಕೊಂಡು ಬರಲ್ಲ ತಾಯಿ. ಈ ಒತ್ತ ಕಿತ್ಕೊಂಡಿರೋದು ಲೋಪರ ಮಕ್ಕಳು. ಒತ್ತರ ಎದ್ದಡಿಗೆ ಹೋಗದ ಅಂತಂದೆ ನಮ್ಮ ಮನೆ ತೊಡಗಲ ಕೇಳಣ. ಒತ್ತನಾದ್ರೆ ಹೊಲ್ತೇವ್ರು ಕಿತ್ಕೊಂಡು ಹೋಯ್ತಾರೆ, ಸಂತೆಗಾರ ಹಾಕೊಟ್ ಬರುವೆ ಅಂತ ಹೇಳಿನಿ. ಹಾ, ನಲ್ಲಿ ನೀರು ಬಂದು ಇಳಿದ್ಬಿಟ್ಟು ಬರೋದ ಅನ್ನಷ್ಟಲ್ಲಿ ಈಗ ಆಲೆ ಕಿತ್ಕೊಂಡು ಬರಲ್ಲ ತಾಯಿ. ಮನೆ ಹೊಲ್ತ ಕೂತಿರು ಅವೆಲ್ಲ ಸೋರಕ್ಕೆ ಕಿತ್ಕೋಗು, ಸಂತೆಗೆ ಹಾಕೊಟ್ ಬರೋ ಅಂತ ಹೇಳ್ ಕಳ್ಸಿನಿ. ಹೊಲ್ತಕೋ ಬಂದಿಲ್ಲ, ನಮ್ಮ ಮನೆ ತೊಡಗಲ್ಲ ಎಲ್ಲೋದ್ನ ಕಣೆ. ಈಗ ನೋಡಿದ್ರೆ ಎಲ್ಲ ಕಿತ್ಕೊಂಡು ಬರಲ್ಲ ತಾಯಿ. ಹಾ, ತಿನ್ನೋಣ ಕಾಲದಲ್ಲಿ ಹಿಂಗ್ ಮಾಡ್ತಾರಲ್ಲ, ಹೆಂಗ್ ತಾಯಿ ಮಾಡೋದು? ಏನು ಹಾಕಿಸ್ಕೊಡಿಕಂತ ಹೊಲ್ತವು ಎಲ್ಲಾನು ಕತ್ಕೋಗೋದು ಈ ಜಾಕೆಟ್ ನನ್ನ ಮಕ್ಳು. ಏನ್ ಬಿಟ್ಕೊಟ್ಟರು ಲೋಪ ನನ್ನ ಮಕ್ಳ? ಸಿಕ್ಬಿಟ್ರೆ ಮತ್ತೆ ತಾಯಿ ನಿನ್ನೇನಾರನ್ನು ನಾನ್ ಮಾತ್ರ ಸುಮ್ಮನೆ ಬಿಡಿಕ್ಲ ಅವ್ರನ್ನ. ಚೆನ್ನಾಗಿ ಹಬ್ಬ ಕಾಣಿಸ್ತೀನಿ ಮಾತ್ರ, ಚೆನ್ನಾಗಿ ಹೋಗುದ್ ಕಳಿಸ್ತೀನಿ. ಇನ್ನೊಂದಪ್ಪ ಮುಟ್ಬಾರ್ದು ಯಾರು ತೋಟದಲ್ಲೂ ಹಂಗೆ ಹೋಗಿದ್ದೀನಿ ಲೋಪ ನನ್ನ ಮಕ್ಳಿಗೆ.
ಜಾರ್ಕೆಟ್ ನನ್ನ ಮಕ್ಕಳಿಗೆ ಉಗಿಬೇಕು ತನಕ ಚೆನ್ನಾಗಿ. ಲೋಪ ನನ್ನ ಮಕ್ಕಳಿಗೆ ಉಗಿದತ್ತಂದೆ ಬಡಿಕದಕ್ಕ ಇವ್ರಿಗೆ ಇಷ್ಟೊಂದು ಕಾಯಿ ಕಿತ್ಕೋಗರಲ್ಲಕ್ಕ, ಬರೀ ನಾಲ್ಕು ಕೊಟ್ಟು 12 13 ಕಾಯಿ ಕಿತ್ಕೋಗರೆ ಇನ್ನೇನು ಉಗಿದಂತ ಬಿಟ್ಟಿರೋ ಉಗಿಯಕ್ಕ ಚೆನ್ನಾಗಿ. ಲೋಪ ನನ್ನ ಮಕ್ಕಳಿಗೆ ಯಾರು ತಾವು ಮುಟ್ಬಿಡ್ದವ್ರು ಲೋಪ ನನ್ನ ಮಕ್ಳು ಹಂಗೆ ಉಗಿ ಚೆನ್ನಾಗಿ. ಹಿಂಗೆ ಮಾಡ್ದೆ ಹಂಗಕ್ಕ ಏನು ಬೆಳೆ ಬೆಳಿಕದದು ಎಲ್ಲ ನಾವು ಬೆಳೆದು ಬೆಳೆದ ಬಾಯಿಗೆ ಹಾಕದ ನೀನು ಎಲ್ಲ ಕರ್ಕೊಂಡು ಕರ್ಕೊಂಡು ಹೋಯ್ತಾ ಕೂತಾರಲ್ಲ ಹಿಂಗೆ ಒಂದ ಎಡ ಹೋಗ್ಲಿ ಈ ಪಾಟಿ ಕಾಯಿ ಕಿತ್ಕೋಗರಲ್ಲ. ಸರಿ ನನ್ನ ಮಕ್ಳು ಬಿಡಲಿರೋರು ಉಗಿದಂತೆ ಬಿಟ್ಟನ ತಾಯಿ. ಲೋಪ ನನ್ನ ಮಕ್ಕಳಿಗೆ, ಕಿತ್ತ ನನ್ನ ಮಕ್ಕಳಿಗೆ, ಜಾಕೆಟ್ ನನ್ನ ಮಕ್ಕಳಿಗೆ. ನಾನು ಸೋರೆಕಾಯಿನಾಗ ಬೇಕಾಯ್ತಾ, ನಾ ಬೆಳೆದಿರೋ ತರಕಾರಿನಾಗ ಬೇಕಾಯ್ತಾ ಲೋಪ ನನ್ನ ಮಕ್ಕಳಿಗೆ ಕತ್ಕೊಂಡು ಕತ್ಕೊಂಡು ತಿನ್ನಕ್ಕೆ ದುಡ್ಡು ಕೊಟ್ಟು ತಿನ್ಲಾಕು. ಸೋರೆಕಾಯಿ ತಿನ್ನಕ್ಕೆ ಹೇಗೆ ತಿನ್ಲಾಕು? ಕಂಡ್ರ ತೋಟದಲ್ಲಿ ಯಾಕೆ ಕತ್ಕೊಂಡು ತಿಂದರು ಲೋಪ ನನ್ನ ಮಕ್ಕಳು, ಗುಲಾಮ್ ನನ್ನ ಮಕ್ಕಳು ಜ್ಞಾನ ಇಲ್ವರ್ಗೆ? ಬೇರೆ ತೋಟದಲ್ಲಿ ನಮ್ಮ ಮನೆ ಬದುಕು ಅವರು ಮುಟ್ಬೇಕು, ಬೆಳೆದ್ ಮಾಡ್ದವ್ರೆ ಮುಟ್ಬಾರ್ದು ಅನ್ನೋದು ಗೊತ್ತಾಯ್ತಿಲ್ಲ ಅವ್ರಿಗೆ ಲೋಪ ನನ್ನ ಮಕ್ಕಳಿಗೆ. ಏನೋ ಒಂದು ಕಿತ್ಕೊಂಡು ಹೋಗ್ತಾರೆ ಲೋಪ ನನ್ನ ಮಕ್ಕಳು, ಒತ್ತ ನಡೆಲ್ಲ ಕಿತ್ಕೊಂಡು ಹೋಗರಲ್ಲ ತಾಯಿ. ಜಾಕೆಟ್ ನನ್ನ ಮಕ್ಕಳು ಅವರು ಮಾರ್ಕಾಳಿಕೆ ಕಿತ್ಕೋಗಿರೋದು ಜಾಕೆಟ್ ನನ್ನ ಮಕ್ಕಳು, ಕಳ್ಳ ಮಕ್ಕಳು. ಸಿಕ್ಲಿ ನೋಡು ಮಾತ್ರ ತಾಯಿ ಹೆಂಗು ಇಳಿಸ್ತೀನಿ ಅಂತ ಲೋಪ ನನ್ನ ಮಕ್ಕಳಿಗೆ ಒಂಚೂರು ಸಿಗ್ಬೇಕು ಇಂಥ ಕತ್ಕೋಗ್ರೆ ಅಂತ ಲೋಪ ನನ್ನ ಮಕ್ಕಳಿಗೆ ಹೆಂಗ್ ಮಾಡ್ತೀನಿ ಅಂತ ಬಾ ಜಾಕೆಟ್ ನನ್ನ ಮಕ್ಕಳಿಗೆ. ಎಷ್ಟು ಅಷ್ಟಕ್ಕಂತ ಕಕ್ಕ ಜಾಕೆಟ್ ನಮ್ಮ ಮಕ್ಕಳು ಕದ್ದು ಕತ್ಕೊಳ್ಳೋದೇನು ಬಿಟ್ಟುಟಾರ? ಕಿತ್ತೋದ ಮಕ್ಕಳು ಕದಿ ಕದಿ ರೂಢಿ ಬಿದ್ದವ್ ನಿಂತವ್ರೆ, ಕದಿದಂತೆ ಬಿಟ್ಟದಕ್ಕ. ಎಲ್ಲಾರ ತೋಟದಲ್ಲೂ ಹಂಗೆ ಕದಿಯೋದು ಕನಕ, ನಮ್ಮ ತೋಟದಲ್ಲೂ ಹಂಗೆ ಕದೀತಾರೆ. ಕದ್ದಿ ರೂಢಿ ಬಿದ್ದೋಗಿರೋರು ನಿನ್ನ ಬೋದೆ ಅಂದ್ಬಿಟ್ಟು ಏನು ಬಿಟ್ಟುಟಾರ? ಬೋದಿ ಬೋದಿ ಬಾಯಿ ನಸ್ಕತಿ ಅಷ್ಟೇ. ಅವ್ರ ಕದಿಯೋದು ಬುಡಿಕಿಲ್ಲ ಮಾತ್ರ ಯಾವತ್ತುವೇ ಮಾಡೋದು ಮಾಡ್ತಾನೆ ಇರ್ತಾರೆ. ನಾವು ಬೈಯೋದು ಬೈತಾ ಇರ್ಬೇಕು ಅಷ್ಟೇ ಲೋಪ ನನ್ನ ಮಕ್ಕಳಿಗೆ. ಮಾನ ಮರ್ಯಾದೆ ನನ್ನ ಮಕ್ಕಳು ಏನು ಮಾಡಿರಿ? ನಾನು ಒಂದು 2 ಕೆಜಿ ನಾರ ತಗೊಂಡೋಗೋದೆ, ಒಂದು 2 ಸೋರೆಕಾಯಿ ನಾರ ಅಂದ್ಬಿಟ್ಟು ಪಲ್ಯ ಕಾಯ್ತವೆ ಅಂತ ಬಂದ್ರೆ ಇದೇನಕ್ಕ ಎಲ್ಲ ಕತ್ಕೊಂಡೆ ಹೋಗ್ಬಿಟ್ರಲ್ಲಕ್ಕ. ಇನ್ನೊಂದಿನ ಬೆಳೆದ್ರೆ ಕೊಡ್ರಕ್ಕ ಇನ್ನೇನು ಮಾಡಿರಿ? ನಾಲ್ಕು ನಾಲ್ಕು ಅಂತೀರಿ, ಇನ್ನೊಂದಿನ ಬೆಳೆದ್ರೆ ಕೊಡೈತೆ ಒಂದೋ ಎರಡೋ. ಅಲ್ಲಕ್ಕಂತಾಯಿ ಬೆಳೆದ ಮೇಲೆ ಒಂದು ಎರಡು ಕೊಡಿಕೆ ಏನಾಗಿತ್ತು ನಿನ್ಗೆ 2000 ಕೊಡೋನಿ. ಒತ್ತ ನಡೀದ್ವಲ್ಲ ತಾಯಿ, ಹಿಂಗೆ ಕಿತ್ಕೊಂಡು ಹೋಗ್ಬಿಟ್ಟಾರಲ್ಲ ಇನ್ನೇನು ಮಾಡಿಯವ? ಇನ್ನೊಂದಿನ ಕೊಟ್ಟನ್ ಬಿಡು ತಾಯಿ, ಇನ್ನೇನು ಮಾಡಿ? ಇನ್ನೊಂದಿನ ಬೆಳೆದ್ರೆ ನಿನ್ಗೊಂದು ಎರಡು ಕೊಟ್ಟನ್ ಬಿಡವ. ಇನ್ನೇನು ಮಾಡಿ? ನಾಲ್ಕು ಅವೆ ತಾಯಿ, ನಾಲ್ಕು ಮನೆಗೆ ಒಂದು ಬೇಕಂತೆ, ಅಲ್ಲಿ ನಮ್ಮ ಎಣ್ಣೆ ಒಂದಿಟ್ಟು ಕೊಟ್ಟು ಕಳ್ಸ್ಬೇಕು. ಇನ್ನು ನಾಲ್ಕು ಅವೇಕಂತಾಯಿ, ಇನ್ನು ಮಾರಿಕದವ. ಇನ್ನೊಂದಿನ ಬೆಳೆದ್ರೆ ಕೊಟ್ಟನ್ ಬಿಡವ, ಮಾಡ್ಕೊಳ್ಳುವಂತೆ ಪಲ್ಯ. ಈ ಜಾಕೆಟ್ ಮಗಳು ನನ್ನ ಮಕ್ಕಳಿಗೆ ಎಷ್ಟು ಹೋಗ್ತು ಅಷ್ಟೇ, ಎಷ್ಟು ತೊಳೆದ್ರು ಅಷ್ಟೇ ಕತ್ಕೊಂಡು ಕತ್ಕೊಂಡು ಹೋಯ್ತಿರ್ತಾರೆ. ಸಿಗ್ಲಿ ನೋಡುವಾಗ ಮಾಡ್ತೀನಿ. ಇನ್ನೇನು ಮಾಡಿ ಈಗ? ಆಯ್ತು ಬಿಡಿ, ಇನ್ನೊಂದಿನ ಕೊಟ್ಟನು ಹೋಗ್ತೈತಿ. ಇನ್ನೇನು ಮಾಡಿ? ಏನೋ ಇಲ್ಲಿ ಗಂಟ ಬಂದಿದ್ದು ಸೋರೆಕಾಯಿ ತಗೊಳಕ್ಕೆ ಬಂದ? ಇಲ್ಲ ಕನಕ, ಅಲ್ಲೇ ಇವ್ರ ಮನೆಗೆ ಹೋಗಿದ್ನಲ್ಲ, ಹಂಗೆ ನೀವು ಕಾಣ್ತೀರಲ್ಲ ಹಂಗೆ ಸೋರೆಕಾಯಿ ಕಂಡು ಹಂಗೆ ಒಂದೆರಡು ಇಸ್ಕೊಂಡು ಹೋಗೋದಂತ ಬಂದೆ. ಇಲ್ಲಿ ನೋಡಿದ್ರೆ ಎಲ್ಲ ಕತ್ಕೊಂಡೆ ಹೋರಲ್ಲ, ಏನೋ ಸೋರೆಕಾಯಿ ಪಲ್ಯ ತಿನ್ನೋ ಭಾಗ್ಯ ಇಲ್ಲ ಬಿಡು. ಇನ್ನೊಂದಿನ ಕೊಡೋರಂತೆ ತಾಯಿ. ಇನ್ನೇನು ಮಾಡಿರಿ? ಎಲ್ಲ ಬೆಳೆದ್ ಬದುಕಿಲ್ಲ ನಿಂಗೆ ಕತ್ಕೊಂಡು ಕತ್ಕೊಂಡು ತಿಂದ್ರೆ ಏನು ತಾಯಿ? ಏನು ಅದೇ ಮಾಡಿ ಹೇಳು? ಎಲ್ಲ ನಷ್ಟ ನಷ್ಟ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲ ಬದುಕು ಹಿಂಗೆ ಮಾಡ್ತಾರೆ ಕಂತಾಯಿ. ಒಂದು ಅದೇ ಮಾಡಿಕಿಲ್ಲ, ಕೈಗೆ ಬಂದವು ಬಾಯಿ ಬರಿಕಿಲ್ಲ, ಆ ಥರ ಮಾಡ್ತಾರೆ ಕಂತಾಯಿ ಪಾಪ ನನ್ನ ಮಕ್ಕಳು. ಏನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? video ಹೆಂಗೆ ಅನ್ಸ್ತು ಅಂತ ಹೇಳ್ರಪ್ಪ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಕಣ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು.